ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ಸ್ಟೇಷನ್ ಫೋನ್ ಮಾಡಿ, ಏನ್ರಿ ಏನ್ ಮಾಡ್ತಾವನವನು, ಅಲ್ಲೇ ಇದಾನಾ ಅಂತ ಕೇಳ್ತಾನೆ. ಹೌದು ಸರ್, ಇಲ್ಲೇ ಇದಾರೆ ಅಂತ ಅಲ್ಲಿನ PC ಹೇಳ್ತಾರೆ. ತುಂಬಾನೇ ಉರ್ಕೊಂಡಿದ್ದಾನ ಅನ್ಸುತ್ತಲ್ವಾ ಅಂತ ವಿಶ್ವ ಕೇಳ್ತಾನೆ. ಆತರ ಎಲ್ಲ ಏನಿಲ್ಲ ಸರ್, ಏನೋ ಅರ್ಜೆಂಟ್ ಕೆಲ್ಸ ಇದೆ, ಬೇಗ ನಿಮ್ ಸಾಹೇಬ್ರನ್ನ ಕರ್ಸಿ ಅಂತ ಹೇಳ್ತಾ ಇದ್ರು ಅಂತ PC ಹೇಳ್ತಾರೆ. ಸರಿ ಆಯ್ತು, ಅವನನ್ ಬಿಟ್ ಕಳ್ಸಿ ಇವಾಗ ಅಂತ ವಿಶ್ವ ಹೇಳ್ತಾನೆ. ಏನ್ ಸರ್ ಈ ತರ ಹೇಳ್ತಾ ಇದ್ದೀರಾ, ಇನ್ನ ಎನ್ಕ್ವೈರಿನೇ ಮಾಡಿಲ್ಲ ಅಂತ PC ಕೇಳ್ತಾರೆ. ಏನು ಬೇಡ ಅಂತ ಹೇಳದ್ನಲ್ಲ, ನಾನು ಹೇಳ್ದಷ್ಟ್ ಮಾಡಿ, ನೀವು ಬಿಟ್ ಕಳ್ಸಿ ಅವನನ್ನ ಅಂತೇಳಿ ವಿಶ್ವ ಫೋನ್ ಕಟ್ ಮಾಡ್ತಾನೆ. ಈ ಕಡೆ PC Vikram ಹತ್ರ ಬಂದು, ಸರ್ ನೀವಿನ್ ನೋಡಿ ಅಂತ ಹೇಳ್ತಾನೆ. ಏನೋ ಎನ್ಕ್ವೈರಿ ಅಂತ ಹೇಳ್ದೆ, ಈಗ ನೋಡಿದ್ರೆ ಹೊರಡಿ ಅಂತ ಹೇಳ್ತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಅದು ಏನೋ ಸಾಹೇಬ್ರ ಕೆಲ್ಸ ಇದೆಯಂತೆ, ಅವರು ಬರಕ್ ಆಗಲ್ಲ ಅಂತೆ, ನೀವು ಹೊರಡಿ ಅಂತ ಹೇಳಿದ್ರೆ ಸರ್ ಅಂತ PC ಹೇಳ್ತಾನೆ. ಏನ್ರಿ ಹಾಗಿದ್ರೆ ನಮ್ ಟೈಮಿಗೆ ಬೆಲೆನೇ ಇಲ್ವಾ, ಸುಮ್ ಸುಮ್ನೆ ಸ್ಟೇಷನ್ ಅಲ್ಲಿ ಕೂರ್ಸೋದು ತಪ್ಪು ಅಂತ ನಿಮ್ ಸಾಹೇಬ್ರಿಗೆ ಗೊತ್ತೇ ಇಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ಏನ್ ಮಾಡ್ಲಿ ಹೇಳಿ ಸರ್, ಅವ್ರು ಹೇಳಿದ್ನ ನಾನ್ ಮಾಡ್ಬೇಕಲ್ವಾ ಅಂತ PC ಹೇಳ್ತಾನೆ. ಸಿಕ್ಕಿದ್ದೆ ಚಾನ್ಸ್ ಅಂತ ಇವ್ನ್ ನನ್ನನ್ನ ರುಬ್ಬೇಕಾಗಿತ್ತಲ್ಲ, ಇವ್ನ್ ಈ ತರ ಮಾಡ್ತಾ ಇದ್ದಾನನ್ರಿ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ವಿಕ್ರಮ್ ಮನ್ಸಲ್ಲೇ ಅನ್ಕೊಂಡು, ನಿನ್ಗೂ ನಿನ್ ಸಾಹೇಬಂಗೂ ಒಂದ್ ಗತಿ ಕಾಣಿಸ್ತೀನಿ ಕಣೋ, ನೋಡ್ತಾ ಇರು ಅಂತೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಅಷ್ಟ್ರಲ್ಲಿ ವೇದ ವಿಕ್ರಮ್ಗೆ ಫೋನ್ ಮಾಡ್ತಾಳೆ. ವಿಕ್ರಮ್ ಫೋನ್ ರಿಸೀವ್ ಮಾಡಿ, ಹೇಳ್ಬೇತಾಡ ಅಂತ ಹೇಳ್ತಾನೆ. ಹಾಯ್ ವಿಕ್ರಮ್, ಎಲ್ಲಿದ್ಯಾ ನೀನು ಅಂತ ವೇದ ಕೇಳುವಾಗ, ಇಲ್ಲೇ ಇದೀನಿ ನಮ್ಮ ಮಾವನ್ ಮನೇಲಿ ಅಂತ ವಿಕ್ರಮ್ ಹೇಳ್ತಾನೆ. ಏನು ನೀನ್ ಹುಡ್ಗಿ ಆಲ್ರೆಡಿ ಒಪ್ಪಿ ಮನೆಗೂ ಕರ್ಕೊಂಡ್ ಹೋಗ್ಬಿಟ್ಲಾ ಅಂತ ವೇದ ಕೇಳ್ತಾಳೆ. ಏನ್ ಬೇತಾಳ ನೀನು ರಾಕೆಟ್ ಸ್ಪೀಡ್ ನಲ್ಲಿ ಯೋಚನೆ ಮಾಡ್ತಾ ಇದೆಯಲ್ಲ, ಮಾವನ್ ಮನೆ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏನು ಮತ್ತೆ ಗಲಾಟೆ ಮಾಡ್ಕೊಂಡ, ನಿನ್ಗೆ ಈ ತರ ಹೇಳಿದ್ರೆ ಬುದ್ಧಿ ಬರಲ್ಲ ಕಣೋ, ನಿನ್ ಕೈ ಕಾಲ್ ಕಟ್ಟಿ ಯಾವ್ದಾದ್ರು ಬೋಟ್ ನಲ್ಲಿ ಎಸಿಬೇಕು ಅಂತ ವೇದ ಹೇಳ್ತಾಳೆ. ಬೇತಾಳ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಆ ತರದ್ದೆಲ್ಲ ಏನೂ ಆಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಮತ್ತೇನು ನಿನ್ಗೆ ಊಟ ಬಡಿಸಿ ಉಪಚಾರ ಮಾಡಕ್ ಕರ್ಸ್ಕೊಂಡಿದಾರ ಅಲ್ಲಿ ಅಂತ ವೇದ ಕೇಳ್ತಾಳೆ. ಏ ಯಾವ್ದೋ ಒಂದ್ ಹಳೆ ಕೇಶ್ ಕಣೆ, ಅದನ್ನ ವಿಚಾರಣೆ ಮಾಡಕ್ ಕರ್ಸಿದ್ರು, ನೀನ್ ಅನ್ಕೊಂಡಿರೋ ತರ ಏನೂ ಆಗಿಲ್ಲ, ಯಾಕೆ ಇಷ್ಟೆಲ್ಲ ಟೆನ್ಷನ್ ತಗೊಂತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಅಲ್ಲಪ್ಪ ಟೆನ್ಷನ್ ಆಗದೆ ಇರುತ್ತಾ, ನಿಂಗೇನಾದ್ರೂ ಆದ್ರೆ ಅಂತ ಕಾಳಜಿ ಇರಲ್ವಾ ನನ್ಗೆ ಅಂತ ವೇದ ಹೇಳಿದ್ದೆ. ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಅದು ಕಾಳಜಿ ಅಲ್ಲ ಬೇತಾಳ, ಅದು ಪ್ರೀತಿ, ಅದನ್ನ ಇವತ್ತು ನಿನ್ಗೆ ನಾನು ಅರ್ಥ ಮಾಡಿಸ್ತೀನಿ ಅಂತ ವಿಕ್ರಮ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಅದ್ ಬಿಡು, ಎಲ್ಲಿಗ್ ಬಂತು ನಿನ್ ಲವ್ ಮ್ಯಾಟ್ರು, ನಿನ್ ಹುಡ್ಗಿ ಹತ್ರ ನಿನ್ ಪ್ರೀತಿ ವಿಷಯನೆಲ್ಲ ಹೇಳ್ದೆ ತಾನೆ ಅಂತ ವೇದ ಕೇಳ್ತಾಳೆ. ಇನ್ನೂ ಹೇಳಿಲ್ಲ ಬೇತಾಳ, ಇವಾಗ ಹೇಳ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಏನ್ ವಿಕ್ರಮ್ ನೀನು ಒಳ್ಳೆ ಆಮೆ ತರ ನಡೀತಾ ಇದೆಯಲ್ಲ, ಪ್ರೀತಿ ವಿಚಾರದಲ್ಲಿ ಕುದುರೆ ತರ ಇರ್ಬೇಕು ಕಣೋ, ಇಲ್ಲ ಅಂದ್ರೆ ಯಾರಾದ್ರೂ ಬಂದು ಓವರ್ಟೇಕ್ ಮಾಡ್ಬಿಡ್ತಾರೆ ಅಂತ ವೇದ ಹೇಳ್ತಾಳೆ. ನನ್ಗೆ ಅರ್ಥ ಆಯ್ತು ಬೇತಾಳ, ಇನ್ನು ಲೇಟ್ ಮಾಡಕ್ ಹೋಗಲ್ಲ ನಾನು, ಅಂದಂಗೆ ಇವತ್ ಸಿಗ್ತೀಯಾ ನನ್ಗೆ ಅಂತ ವಿಕ್ರಮ್ ಕೇಳ್ತಾನೆ. ಅದನ್ನ ನಾನೇ ಕೇಳೋಣ ಅಂತ ಇದ್ದೆ ಕಣೋ, ನಿನ್ ಹತ್ರ ಏನೋ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ಸಂಜೆ ದೇವಸ್ಥಾನದಲ್ಲಿ ಸಿಗ್ತೀಯಾ ಅಂತ ವೇದ ಕೇಳ್ತಾಳೆ. ದೇವಸ್ಥಾನದಲ್ಲ, ಯಾಕೆ, ಏನ್ ವಿಷಯ ಅಂತ ವಿಕ್ರಮ್ ಕೇಳ್ತಾನೆ. ಯಾಕಂದ್ರೆ ಇದನ್ನೆಲ್ಲ ಫೋನ್ ನಲ್ಲಿ ಮಾತಾಡಕ್ಕಾಗಲ್ಲ, ನಾನು ನೇರವಾಗಿ ಮಾತಾಡ್ಬೇಕು ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ವಿಕ್ರಮ್ ಫೋನ್ ಕಟ್ ಮಾಡಿ, ಏನಪ್ಪಾ ಇದು ಬೇತಾಳನೇ ದೇವಸ್ಥಾನಕ್ಕೆ ಬರಕ್ ಹೇಳಿದಾಳೆ, ರೋಗಿ ಬಯಸಿದ್ದು ಅಲ್ವನ್ನ, ಡಾಕ್ಟರ್ ಹೇಳಿದ್ದು ಅಲ್ವನ್ನ, ಇವತ್ತು ನಾನ್ ಪ್ರೀತಿಸ್ತಾ ಇರೋ ಹುಡ್ಗಿ ಬೇರೆ ಯಾರು ಅಲ್ಲ ನೀನೇ ಬೇತಾಳ ಅಂತ ಅವಳಿಗೆ ಹೇಳೇ ಬಿಡ್ತೀನಿ ಅಂತ ವಿಕ್ರಮ್ ಅನ್ಕೊಂತಾನೆ. ನೆಕ್ಸ್ಟ್ ಸೀನಲ್ಲಿ ಉಮಾ ತುಂಬಾನೇ ಖುಷಿಯಾಗಿ, ರೀ ನಮ್ ವೇದಂದು ನಿಶ್ಚಿತಾರ್ಥನೇ ಆಗೋಯ್ತಾ ಅಂತ ಕೇಳ್ತಾಳೆ. ಇದೇನು ಉಮಾ ಈ ತರ ಕೇಳ್ತಾ ಇದೀಯಾ, ನಾವೇ ನಮ್ ಕೈಯಾರೆ ತಾಂಬೂಲ ಬದಲಾಯಿಸ್ಕೊಂಡ್ಮೇಲೂ ನಿಂಗೆ ಇನ್ನ ಅನುಮಾನನಾ ಅಂತ ಜಯಣ್ಣ ಹೇಳ್ತಾರೆ. ಅದು ಅನುಮಾನ ಅಲ್ಲ ರೀ, ಆಶ್ಚರ್ಯ. ಈ ಒಂದ್ ದಿನಕ್ಕೋಸ್ಕರ ಅದೆಷ್ಟು ಕಾಯ್ತಾ ಇದ್ವಿ ನಾವು, ಅದೆಷ್ಟು ದೇವ್ರಗಳಿಗೆ ಹರಕೆ ಹೊತ್ಕೊಂಡಿದ್ವಿ. ಆಗೋದೇ ಇಲ್ಲ ಅನ್ಕೊಂಡಿದ್ ಶುಭ ಕಾರ್ಯ ಇಷ್ಟು ಸುಲಭದಲ್ಲಿ ಆಗೋಯ್ತಲ್ಲ, ನನ್ಗಂತೂ ತುಂಬಾನೇ ಖುಷಿ ಆಗ್ತದೆ ಅಂತ ಉಮಾ ಹೇಳ್ತಾರೆ. ಈ ಸಂತೋಷಕ್ಕೆ ಆ ಹುಡ್ಗ ವಿಕ್ರಮೇ ಕಾರಣ. ನೀನಂತೂ ಅವನ್ಗೆ ಎಷ್ಟೆಲ್ಲ ಬೈತಾ ಇದ್ದೆ, ಮನೆ ಕಡೆ ಕಾಲಿಟ್ಬೇಡ ಅಂತ ಅವಮಾನ ಮಾಡ್ತಾ ಇದ್ದೆ. ಆದ್ರೂ ಆ ಹುಡ್ಗ ಏನನ್ನು ಮನ್ಸಲ್ಲಿ ಇಟ್ಕೊಳ್ದೆ ನಾವ್ ವೇದನ್ನ ಮದ್ವೆಗೆ ಒಪ್ಸಿ ಎಷ್ಟು ದೊಡ್ಡ ಉಪಕಾರನೇ ಮಾಡ್ದ ನೋಡು ಅಂತ ಜಯಣ್ಣ ಹೇಳ್ತಾರೆ. ಹೌದು ರೀ, ನಾನಂತೂ ಅವ್ನ್ ಮಾಡಿದ ಸಹಾಯನ ಈ ಜೀವನದಲ್ಲೇ ಮರೆಯಲ್ಲ ಅಂತ ಉಮಾ ಹೇಳ್ತಾರೆ. ಇವತ್ತು ನಿಶ್ಚಿತಾರ್ಥಕ್ಕೆ ಅವನು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಜಯಣ್ಣ ಹೇಳ್ತಾರೆ. ಇಲ್ಲ ರೀ, ಒಂಥರ ಅವನು ಬರ್ದಿದ್ದೇ ಒಳ್ಳೇದಾಯ್ತು. ಅವನೇನಾದ್ರೂ ಬಂದಿದ್ರೆ ಏನ್ ಎಡವಟ್ ಆಗ್ತಾ ಇತ್ತೋ ಏನೋ. ನೋಡಿ, ಶಕುಂತಲ ಅವ್ರಿಗೂ ವಿಶ್ವ ಅವ್ರಿಗೂ ವಿಕ್ರಮ್ನ ಕಂಡ್ರೆ ಆಗೋದಿಲ್ಲ. ವಿಕ್ರಮ್ನ ಮುಂದೆ ಇಟ್ಕೊಂಡು ನಾವು ನಿಶ್ಚಿತಾರ್ಥ ಮಾಡಿದಿದ್ರೆ ಅವ್ರಿಗೆ ಕೋಪ ಬರ್ತಾ ಇರ್ಲಿಲ್ವಾ ಅಂತ ಉಮಾ ಹೇಳ್ತಾರೆ. ಆದ್ರೆ ಈ ಶುಭ ಕಾರ್ಯಕ್ಕೆ ನಾಂದಿ ಆಡ್ದವನೇ ಆ ಹುಡ್ಗ ಅಲ್ವಾ ಅಂತ ಜಯಣ್ಣ ಕೇಳ್ತಾರೆ. ಇರ್ಬಹುದು, ಆದ್ರೆ ಮುಂದೆ ನನ್ ಮಗಳು ಬಾಳಿ ಬದುಕ್ಬೇಕಾಗಿರೋ ಮನೆಯವ್ರಿಗೆ ಅವನ್ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇಲ್ಲ ಅಂದ್ಮೇಲೆ ನಾವೇನ್ ಮಾಡಕ್ಕಾಗುತ್ತೆ ಅಂತ ಉಮಾ ಹೇಳ್ತಾರೆ. ಇದೊಳ್ಳೆ ಕತೆ ಐತಲ್ಲ, ಒಳ್ಳೆ ಅಭಿಪ್ರಾಯ ಮೂಡೋ ತರ ಮಾಡ್ಬೇಕು, ಆಗ್ಲೇನೆ ನಾವು ಅವ್ರ ಸ್ನೇಹಕ್ಕೆ ಬೆಲೆ ಕೊಡೋ ತರ ಆಗೋದು ಅಂತ ಜಯಣ್ಣ ಹೇಳ್ತಾರೆ. ಈಗ ನನ್ಗೆ ಅವ್ರ ಸ್ನೇಹಕ್ಕೆ ಬೆಲೆ ಕೊಡೋದಕ್ಕಿಂತ ನನ್ ಮಗಳ ಜೀವನದ ಬಗ್ಗೆ ಯೋಚನೆ ಮಾಡೋದೇ ಮುಖ್ಯ. ನೋಡ್ರಿ, ನಾನ್ ಮಾಡಿರೋದ್ರಲ್ಲಿ ಅಂತ ದೊಡ್ಡ ಅರ್ಥಗಳೇನಿಲ್ಲ. ವೇದಾಳ್ ತಾಯಿ ಸ್ಥಾನದಲ್ಲಿ ನಿಂತು ಅವಳು ಚೆನ್ನಾಗಿರ್ಬೇಕನ್ನೋ ಒಂದು ಸಣ್ಣ ಸ್ವಾರ್ಥ ಅಷ್ಟೇನೆ. ವಿಕ್ರಮ್ ಒಳ್ಳೆ ಹುಡ್ಗ ಆಗಿರ್ಬಹುದು, ಅವನ್ಗೆ ಒಳ್ಳೆ ಮನ್ಸಿರ್ಬಹುದು, ಆದ್ರೆ ಅವನೊಬ್ಬ ರೌಡಿನೇ. ಅವನು ಯಾವಾಗ ಜೈಲ್ನಲ್ಲಿ ಇರ್ತಾನೆ, ಯಾವಾಗ ಮನೆಯಲ್ಲಿ ಇರ್ತಾನೆ ಅವನ್ಗೆ ಗೊತ್ತಿರಲ್ಲ. ಎಲ್ಲಿ ನನ್ ಮಗಳು ವೇದ ಅವನ್ ಪ್ರೀತಿನಲ್ಲಿ ಬಿದ್ಬಿಟ್ಟು ಅವಳ ಬಾಳ್ನ ಹಾಳ್ ಮಾಡ್ಕೊಂತಾಳ ಅನ್ನೋ ಆತಂಕ ಇತ್ತು ನನ್ಗೆ. ದೇವ್ರ ದಯದಿಂದ ಆತರ ಆಗ್ಲಿಲ್ಲ, ಅದೇ ನೆಮ್ಮದಿ ನನ್ಗೆ. ಈಗೇನು ತೊಂದ್ರೆ ಇಲ್ಲ ಬಿಡಿ, ನನ್ ಮಗಳು ಮದ್ವೆ ಒಂದಾದ್ರೆ ಅಷ್ಟೇ ಸಾಕ್ ನನ್ಗೆ ಅಂತ ಉಮಾ ಹೇಳ್ತಾರೆ. ನಿಶ್ಚಿತಾರ್ಥ ಆಗಿದೆ, ಮದ್ವೆನೂ ಆಗುತ್ತೆ, ನೀನೇನು ಯೋಚನೆ ಮಾಡ್ಬೇಡ ಅಂತೇಳಿ ಜಯಣ್ಣ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ವೇದಕ್ ಪ್ರಪೋಸ್ ಮಾಡಕ್ ಏನೇನ್ ಬೇಕು ಎಲ್ಲಾನು ರೆಡಿ ಮಾಡ್ಕೊಂಡು ದೇವಸ್ಥಾನಕ್ ಬರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ವೇದ ಕೂಡ ಬರ್ತಾಳೆ. ವೇದನ ನೋಡಿದ್ದೆ ವಿಕ್ರಮ್ ಕಳ್ದೋಗಿ ಹಾಗೆ ಸ್ಟ್ಯಾಚು ತರ ನಿಂತ್ಕೊಬಿಟ್ಟಿರ್ತಾನೆ. ವೇದ ಹತ್ರ ಬಂದು, ಏನ್ ಸರ್ ಎಲ್ ಕಳ್ದೋಗಿದ್ದೀರಾ, ನಿಮ್ ಪ್ರೀತಿ ವಿಷಯನ ಹೇಳ್ಕೊಂಡ್ರಾ ಅಂತ ವೇದ ಕೇಳ್ತಾಳೆ. ಇನ್ನ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ ಅಂತ ವೇದ ಹೇಳ್ತಾಳೆ. ಅದು ನೀನ್ ಇವಾಗ ತಾನೇ ಬಂದಿದ್ದು ಅಂದ್ರೆ ನಂಗ್ ಸ್ವಲ್ಪ ಧೈರ್ಯ ಸಾಲ್ತಾ ಇಲ್ಲ ಬೇತಾಳ ಅಂತ ವಿಕ್ರಮ್ ಹೇಳ್ತಾನೆ. ನೋಡಿ ಲಂಬು, ಇವಾಗ ನಾನ್ ಬಂದಿದ್ದೀನಲ್ಲ, ನಿಂಗೆ ಧೈರ್ಯ ಹಾಗೆ ಬಂದ್ಬಿಡುತ್ತೆ, ಹೇಳ್ಕೊ ನೀನು ಅಂತ ವೇದ ಹೇಳ್ತಾಳೆ. ಹೇಳ್ಕೊಳ್ಳ ಹಾಗಾದ್ರೆ ಅದು ಬೇತಾಳ ಅಂತ ವಿಕ್ರಮ್ ಪ್ರಪೋಸ್ ಮಾಡಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ಸುತ್ತಮುತ್ತ ನೋಡಿ, ಅಲ್ಲ ಕಣೋ ನೀನ್ ಹುಡುಗಿಯಲ್ಲಿ, ಹಲೋ ಮೇಡಮ್ ಇಲ್ಲೇ ಎಲ್ಲಾದ್ರೂ ಇದ್ರೆ ಸ್ವಲ್ಪ ದರ್ಶನ ಕೊಡಿಯಲ್ಲ ಅಂತೇಳಿ ವೇದ ಹುಡ್ಕಾಡ್ತಾ ಇರ್ತಾಳೆ. ಅದನ್ನ ವಿಕ್ರಮ್ ನೋಡಿ, ಇವಳೊಬ್ಳು ಪೆಂಗಿ, ಇವಳನ್ನ ಇವಳೇ ಹುಡುಕ್ತಾ ಇದ್ದಾಳೆ ಅಂತ ವಿಕ್ರಮ್ ಅನ್ಕೊಂತಾ ಇರ್ತಾನೆ. ಅಯ್ಯೋ ಕೃಷ್ಣ, ಎಲ್ಲೋ ನೀನ್ ಹುಡುಗಿ ಕಾಣಿಸ್ತಾನೆ ಇಲ್ಲ ಅಂತ ವೇದ ಕೇಳ್ತಾಳೆ. ಬೇತಾಳ, ಅದು ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡು ಬೇತಾಳ, ನನ್ ಕಣ್ಣಿನೊಳಗಡೆ ನನ್ ಹುಡ್ಗಿನ ನೀನ್ ಕಾಣ್ತೀಯಾ ಅಂತ ವಿಕ್ರಮ್ ಹೇಳಿ ವೇದಾನೇ ನೋಡ್ತಾ ಇರ್ತಾನೆ. ಏಯ್ ಗೂಬೆ, ನೀನ್ ಹುಡ್ಗಿಯಲ್ಲಿ ಅಂತ ಕೇಳಿದ್ರೆ ಕಣ್ಣಲ್ಲಿ ಕಿಡ್ನಿಲಿ ಅಂತ ಫಿಲಂ ಡೈಲಾಗ್ ಹೊಡಿತಾ ಇದೀಯಾ ಅಂತ ವೇದ ಹೇಳ್ತಾಳೆ. ನೀನ್ ಸ್ವಲ್ಪ ಹೊತ್ತು ಸುಮ್ನೆ ಇದ್ರೆ ಸರಿ, ಇವಾಗ ಹೃದಯ ಆಗ್ಲೇ ನಂಗೆ ಬಾಯಿಗ್ ಬಂದಿದೆ, ಯಾಕಂದ್ರೆ ನಂಗೆ ಟೆನ್ಷನ್ ಕಣೆ ಅಂತ ವಿಕ್ರಮ್ ಹೇಳ್ತಾನೆ. ಸುಮ್ನೆ ಟೆನ್ಷನ್ ತಗೊಂತಾ ಇದೀಯ ಕಣೋ ನೀನು, ನೋಡು ನಿನ್ ಹುಡ್ಗಿ ಬರಕ್ಕೆ ಇನ್ನ ಎಷ್ಟ್ ಟೈಮ್ ತಗೊಳುತ್ತೆ ಅಂತ ವೇದ ಕೇಳ್ತಾಳೆ.
ಅಂದ್ರೆ ನಂಗೆ ಧೈರ್ಯ ಬರೋ ತನಕ ಟೈಮ್ ಇದೆ, ಅಂದ್ರೆ ತುಂಬಾನೇ ಟೈಮ್ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಹೌದಾ, ಹಾಗಿದ್ರೆ ನಾನು ನೀನ್ ಪ್ರೀತಿಸ್ತಾ ಇರೋ ಹುಡ್ಗಿ, ಅಂದ್ರೆ ನಾನೇ ನೀನ್ ಪ್ರೀತಿಸ್ತಾ ಇರೋ ಹುಡ್ಗಿ ಅಂತ ಅನ್ಕೋ. ಯಾಕಂದ್ರೆ ನಿಂಗೆ ಧೈರ್ಯ ಬೇಕಲ್ಲಪ್ಪ. ಅವಳು ಬರೋಕ್ಕೂ ಮುಂಚೆ ನೀನ್ ನನ್ಗೇನೆ ಪ್ರಪೋಸ್ ಮಾಡಿದ್ರೆ ರಿಹರ್ಸಲ್ ಆಗೋಗುತ್ತೆ, ಅದಕ್ಕೋಸ್ಕರ ಹಂಗ ಅನ್ಕೊಂಡು ನನ್ಗೆ ಪ್ರಪೋಸ್ ಮಾಡು ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಫುಲ್ ಧೈರ್ಯ ತಗೊಂಡು, ಬೇತಾಳ ಲವ್ ಅಂದ್ರೆ ಏನು ಅಂತ ಗೊತ್ತಿಲ್ದೇ ಇರೋ ನನ್ಗೆ ಅದ್ ಅರಿವಾಗಿದ್ದು ನಿನ್ನಿಂದ. ಅದು ನೀನ್ ಬಂದ್ಮೇಲೆ, ನೀನ್ ನನ್ ಲೈಫ್ಗೆ ಎಂಟ್ರಿ ಕೊಟ್ಮೇಲೆ ನನ್ ದಿನಚರಿ ಮಾತ್ರ ಅಲ್ಲ, ನನ್ ಹಣೆ ಬರನೇ ಬದಲಾಗ್ಬಿಟ್ಟಿದೆ. ಕತ್ತಿ ಮಚ್ಚು ಹಿಡಿತಾ ಇದ್ದ ಕೈಗಳು ನಿನಗ್ ಲವ್ ಲೆಟರ್ ಬರಿಬೇಕು ಅಂತ ಪೆನ್ನು ಪೇಪರ್ ಇಟ್ಕೊಂಡಿದೆ, ಆದ್ರೆ ಅದನ್ನ ನಿಂಗ್ ಕೊಡೋದಕ್ಕೆ ಧೈರ್ಯ ಸಾಕಾಗಿಲ್ಲ. ನೀನ್ ಒಂದ್ ದಿನ ನನ್ ಕಣ್ಗೆ ಕಾಣಿಸಿಲ್ಲ ಅಂದ್ರೆ ಏನೋ ಕಳ್ಕೊಂಡಿದೀನಿ ಅನ್ನೋ ಫೀಲಿಂಗ್. ಅದೇ ನಿನ್ ಕಣ್ಮುಂದೆ ಬಂದ್ರೆ ನನ್ ಎದೆ ತಾಳನೆ ತಪ್ಪೋಗುತ್ತೆ. ಬೇಕಿದ್ರೆ ನೀನೇ ಒಂದ್ಸಲ ನೋಡು ಅಂತೇಳಿ ವಿಕ್ರಮ್ ವೇದ ಕೈ ತಗೊಂಡು ತನ್ನ ಎದೆ ಮೇಲೆ ಇಟ್ಕೊಂತಾನೆ. ವೇದ ಎದೆ ಬಡಿತಾ ಕೇಳಿಸ್ಕೊಂಡು ವಿಕ್ರಮ್ನೇ ನೋಡ್ತಾ ನಿಂತಿರ್ತಾಳೆ. ನೀನ್ ಇಲ್ದೇರ ನಾಳೆನ ಜೀವಿಸೋದಿರ್ಲಿ, ಕಲ್ಪನೆ ಕೂಡ ಮಾಡೋಕೆ ನನ್ನಿಂದ ಆಗಲ್ಲ ಬೇತಾಳ. ನನ್ಗೆ ಈ ಊರ್ನಲ್ಲಿ ದೊಡ್ಡ ರೌಡಿ ಅಂತ ಅನಿಸ್ಕೊಳ್ಳೋದಕ್ಕಿಂತ ನಿನ್ ಗಂಡ ಅಂತ ಅನಿಸ್ಕೊಳ್ಳೋದ್ರಲ್ಲಿ ಖುಷಿ ಇದೆ. ಸರಿ ಯಾವ್ದು ತಪ್ಪ್ಯಾವ್ದು ಅಂತ ಅರ್ಥ ಮಾಡ್ಸಿರೋ ದೇವತೆ ನೀನು. ಜೀವನ ಪೂರ್ತಿ ನನ್ ಕೈ ಹಿಡಿದು ನಡೆಸ್ತೀಯ ಅಲ್ವಾ? ನಾನ್ ನಿನ್ ಕೈ ಕೈ ಹಿಡ್ಕೊಂಡು ಸಪ್ತಪತಿ ತುಳಿಬೇಕು, ನಿನ್ ಹಣೆಗೆ ನಾನು ಸಿಂಧೂರ ಇಡ್ಬೇಕು, ಜೀವನ ಪೂರ್ತಿ ನಿನ್ ಜೊತೆನೆ ಬದುಕ್ಬೇಕಂತ ನಾನ್ ಅನ್ಕೊಂಡಿದ್ದೀನಿ ಬೇತಾಳ. ನಿನ್ ಮೇಲಿರೋ ಬೆಟ್ಟದ ಪ್ರೀತಿನ ಪುಟ್ಟದಾಗಿ ಹೇಳೋಕ್ ಟ್ರೈ ಮಾಡ್ತೀನಿ. ಪ್ರೀತಿನ ಬಯಸ್ತಾ ಇರೋ ಪುಟ್ಟ ಹಕ್ಕಿಗೆ ಲವ್ವಿನ ಗುಟ್ಕು ಕೊಡ್ತೀಯ ಬೇತಾಳ? ಇಲ್ಲ ಅಂತ ಮಾತ್ರ ಹೇಳ್ಬೇಡ ಬೇತಾಳ. ನನ್ ಎದೆ ಬಡಿತಾನೆ ನಿಂತೋಗ್ಬಿಡುತ್ತೆ. ಯಾಕಂದ್ರೆ ಈ ಹೃದಯದ ಪ್ರತಿ ಮಿಡಿತಾನು ನಿನ್ ಹೆಸರು ಹೇಳೋದಕ್ಕೆ ಕಲ್ತ್ಬಿಟ್ಟಿದೆ. ನೀನ್ ಇಲ್ಲ ಅಂದ್ರೆ ಜೀವ ಬಿಡುತ್ತೆ ಹೊರ್ತು ನಿನ್ ಹೆಸರು ಹೇಳೋದ್ನ ಮಾತ್ರ ನಿಲ್ಸಲ್ಲ. I love you Betala, ನಮ್ ಪ್ರೀತಿನ ಒಪ್ಕೊಂಡು ನಾನ್ ಬದುಕಿಗ್ ಬರ್ತೀಯಾ ಅಂತೇಳಿ ವಿಕ್ರಮ್ ರೋಸ್ ಕೊಟ್ಟು ಪ್ರಪೋಸ್ ಮಾಡ್ತಾನೆ ವೇದಾಗೆ. ವೇದ ಫುಲ್ ಖುಷಿಯಾಗಿ ದೇವ್ರ ಗಂಟೆ ಹೊಡಿತಾಳೆ, ಬಂದೇ ಬರ್ತಾಳೆ. ಸೂಪರ್ ಕಣೋ ನೀನು, ಏನು ಈ ತರ ಎಲ್ಲ ಪ್ರಪೋಸ್ ಮಾಡ್ತೀಯಾ, ನಾನೇ ಕಳ್ದೋಗ್ಬಿಟ್ಟೆ ಕಣೋ, ಇನ್ನು ನಿನ್ ಹುಡುಗಿ ಬೀಳ್ದೆ ಇರ್ತಾಳೆ ಹೇಳು ಅಂತ ವೇದ ಹೇಳ್ತಾಳೆ. ನಿಂಗ್ ಇಷ್ಟ ಆಯ್ತು ಅಂದ್ಮೇಲೆ ಅವಳಗ್ ನಾನು ಇಷ್ಟ ಆಗ್ತೀನಲ್ವಾ ಅಂತ ವಿಕ್ರಮ್ ಕೇಳ್ತಾನೆ. ಖಂಡಿತವಾಗಿಯೂ ಕಣೋ, ಅದ್ರಲ್ಲಿ ಡೌಟೇ ಇಲ್ಲ. ನೋಡು, ನಿನ್ ಮಾತಷ್ಟೇ ಹೊರಟು ಕಣೋ, ಆದ್ರೆ ನಿನ್ ಮನ್ಸಿದ್ಯಲ್ಲ ಅದು ಪರಿಶುದ್ಧವಾದ ಮನ್ಸು, ಅವಳು ಅದನ್ನ ಖಂಡಿತವಾಗಿಯೂ ಒಪ್ಕೊಂತಾಳೆ. ಅದಿರ್ಲಿ, ಎಲ್ಲೋ ಇನ್ನ ನಿನ್ ಹುಡುಗಿ ಬರ್ಲೇ ಇಲ್ವಲ್ಲ ಅಂತ ವೇದ ಹೇಳ್ತಾಳೆ. ಅದು ಆ ಹುಡುಗಿ ಅಂತ ಏನೋ ವಿಕ್ರಮ್ ಹೇಳಕ್ ಬರ್ತಾನೆ. ಏ ವಿಕ್ರಮ್, ಅವಳು ಬರೋಕ್ಕೂ ಮುಂಚೆ ನಾನು ನಿನ್ಗೆ ಮುಖ್ಯವಾದ ವಿಷಯ ಹೇಳ್ಬೇಕು, ಅದ್ ಹೇಳಿ ನಾನು ಹೊರಟ್ಬಿಡ್ತೀನಿ ಕಣೋ ಅಂತ ವೇದ ಹೇಳ್ತಾಳೆ. ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.